ನಮ್ಮ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. I think ಒಂದು ವಿಭಿನ್ನವಾದ ಚಿತ್ರ, ಯಾಕಂದರೆ ಫಸ್ಟ್ ಟೈಮ್ ಅಂಧನಾಗಿ ಮಾಡಿರೋದು. ಯಾಕಂದರೆ ಒಂದು ಅಂಧನಲ್ಲಿ ಬರುವಂಥ ಒಂದು ಕಮಿಟ್ಮೆಂಟು, ಒಂದು ಚಾಲೆಂಜಿಂಗ್ ಪಾತ್ರನ ಯಾವ ರೀತಿ ಅವನು ಜನಗಳಿಗೆ ಹೇಳ್ತಾ ಹೋಗ್ತಾನೆ ಅವನ ಕಥೆನ, ಅವನು ಹೆಂಗೆ ಒಂದು ಕಮಿಟ್ಮೆಂಟ್ ಅನ್ನೋದನ್ನ, ಕಣ್ಣಿಲ್ದಿರೋನು ಹೆಂಗೆ ಆ ಕಮಿಟ್ಮೆಂಟ್ನ ಪೂರೈಸ್ತಾನೆ.
ಹ್ಞೂ ಸರ್, ಪಬ್ಲಿಕ್ ಸ್ವಲ್ಪ ಕಾಯಿಸಿ. ಹ್ಞೂ ಸರ್, ಚೂರು ಕೆಳಗೆ.
ಸ್ವಲ್ಪ ಥ್ರಿಲ್ಲರ್ ಇದೆ, ಥ್ರಿಲ್ಲಿಂಗ್ ಇದೆ, ಆ್ಯಂಡ್ ಕಮರ್ಷಿಯಲ್ ಇದ್ರೂ ಒಂದು ಭಾವನಾತ್ಮಕ ಸನ್ನಿವೇಶಗಳು ಜಾಸ್ತಿ ಇದೆ. ಆ ಮಗು ಜೊತೆಲಂತೂ ತುಂಬ ಚೆನ್ನಾಗಿದೆ, ವಶಿಷ್ಠ ಜೊತೆಯಲ್ಲಿ ಹೆಂಗೆ ಅವನು ಅದನ್ನು ಪೂರೈಸ್ತಾ ಹೋಗ್ತಾನೆ. ಆ್ಯಂಡ್ ವೆರಿ ಚಾಲೆಂಜಿಂಗ್, ಯಾಕಂದರೆ ಯೂಶ್ವಲಿ ಗ್ಲಾಸ್ ಹಾಕ್ಬಿಟ್ಟು ನಾವು ಕುರುಡನ ಪಾತ್ರ ಮಾಡ್ಬೋದು. ಇದು ಗ್ಲಾಸ್ ಹಾಕ್ದೇ ಬರೀ ನೇರ ದೃಷ್ಟಿ ಇಟ್ಕೊಂಡ್ರೆ ಕಣ್ಣ ವಕ್ರ ಮಾಡ್ದೇ ಆ ರೀತಿ ಒಂದು ಎಮೋಷನ್ ತೋರಿಸೋದು ಭಾಳ ಕಷ್ಟ. I think Vasu ಅವರು ಅಷ್ಟೇ ಫಸ್ಟ್ ಟೈಮ್ ಅವರು ಡೈರೆಕ್ಷನ್ ತುಂಬ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ, GVR Vasu ಅಂತ. ಆ್ಯಂಡ್ ಜನನೂ ತುಂಬಾ ಅಪ್ರಿಷಿಯೇಟ್ ಮಾಡಿದೆ. ಯಾಕಂದರೆ ನಾವು ಈ ರೀತಿ ಒಂದು ಪ್ರತಿಕ್ರಿಯೆ ಇದು ಮಾಡೋಕ್ಕೆ ತುಂಬ ತುಂಬ ಅಪರೂಪ. ಯಾಕಂದರೆ ಒಂದೊಂದು ಸತಿ ಕ್ರಿಟಿಕ್ಸ್ ಚೆನ್ನಾಗಿರುತ್ತೆ, ಜನಗಳ ಅಭಿಪ್ರಾಯ ಕೆಲವರು ಲೈಕ್ ಮಾಡ್ತಾರೆ, ಕೆಲವರು ಲೈಕ್ ಮಾಡಲ್ಲ. ಬಟ್ ಇದರಲ್ಲಿ ಯುನಾನಿಮಸ್ ಆಗಿ ಫ್ರಮ್ ಕ್ರಿಟಿಕ್ಸಿಂದ ಹಿಡಿದು ಸ್ಯಾಟಲೈಟ್ ಇದರಿಂದ ಹಿಡಿದು then ಜನಗಳ ಅಭಿಪ್ರಾಯನೂ ಒಂದೇ ಇದೆ. ಖುಷಿ ಆಯಿತು ಈ ರೀತಿ ಒಂದು ಧೈರ್ಯ ನಮಗೆ, ಮತ್ತೆ ಒಂದು ಪ್ರಯೋಗವಾದ ಒಂದು ಸಿನಿಮಾ ಮಾಡೋಕ್ಕೆ ಒಂದು ಧೈರ್ಯ.
ಪಬ್ಲಿಕ್ ಕೆಳಗೆ
ನೆನ್ನೆ ಹುಬ್ಳಿಗೆ ಹೋದಾಗಲೂ ಅಷ್ಟೇ ಎಲ್ಲರೂ ಎಕ್ಸ್ಪೆಷಲಿ ಆ ಸಾಂಗ್ ರೆಕೆಯ ಕುದುರೆ ಏರಿ ಎಷ್ಟೋ ಜನ ಟಿಕ್ ಟಾಕ್ ಮಾಡ್ತಾಯಿದ್ದಾರೆ ಅವರ ತಂದೆ ಮಗಳ ಜೊತೆ ಸೇರ್ಕೊಂಡು, ಆ ರೆಕೆಯ ಕುದುರೆ ಏರಿ ಬೆಳ್ಳಿ ಬೆಳ್ಳಿ ಮೋಡ. ಸೊ ಆ ರೀತಿ ಒಂದು ಕನೆಕ್ಟಿವಿಟಿ ಸಿಕ್ಬಿಟ್ರೆ ಜನಗಳಿಗೆ ಒಂದು ಎಮೋಷನ್ಸು, ಫ್ಯಾಮಿಲಿ. ಇವಾಗ ಒಂದು ಸಮ್ಮರ್ ಹಾಲಿಡೇಸ್ ಬಂತು, ಎಲೆಕ್ಷನ್ಸ್ ಇದ್ರೂ ಜನ ಇಷ್ಟರ ಮಟ್ಟಿಗೆ ಬಂದು ನೋಡ್ತಾ ಇರೋದು ಭಾಳ ಖುಷಿಯಾದ ವಿಷಯ. ಎಲ್ಲರದ್ದು ಒಂದು ಇಂಡಿವಿಜುವಾಲಿಟಿ ಅಂತ ಇರುತ್ತೆ, ಅವ್ರದ್ದೇ ಆದ ಒಂದು ಸ್ಟೈಲ್ ಇರುತ್ತೆ, ಒಂದಿರುತ್ತೆ. ಸೊ ಅವ್ರವ್ರ ಅಭಿಪ್ರಾಯನ ಅವ್ರಿಗೆ ಬಿಟ್ಬಿಡ್ಬೇಕು. ಮಿಚ್ಚದ ಜನ ಇರ್ತಾರೆ, ಯಾಕಂದರೆ of course we have a public, ಜನಗಳಿರ್ತಾರೆ. ನೀವು ಅದಕ್ಕಿಂತ ಹೆಚ್ಚು ನೀವು ಮೀಡಿಯಾದವ್ರು ಇದ್ದೀರಾ, ಈವನ್ you ಎಲ್ಲರ ರೆಸ್ಪಾನ್ಸಿಬಿಲಿಟಿ ಆಗುತ್ತೆ. But it depends on the individual ಅಷ್ಟೇ, ನಾವೇನು ಹೇಳೋಕ್ಕಾಗಲ್ಲ. ಜನಗಳಿಗೆ ಅಭಿಪ್ರಾಯ ಬಿಟ್ಬಿಡೋದು, ಯಾಕಂದ್ರೆ ನಾವು we are all living for the people. ಯಾವುದೇ ಒಂದು ಪ್ರಾಡಕ್ಟ್ ಮಾಡಿದ್ರು ಸರಿ, ಒಂದು ಬಿಸ್ನೆಸ್ ಮ್ಯಾನ್ ಅದು ಎಲ್ಲರೂ ಮಾಡೋದು ಯಾರಿಗೆ? ಅವ್ರ ಹೊಟ್ಟೆಗೆ. ಸೊ ಕರೆಕ್ಟಾಗಿ ಕೆಲಸ ನಡೀತಾ ಇದೆಯಾ ಅಂತ ಅವ್ರ ಬಾಸ್ ಇದ ಹೋದಾಗ ಅದು ನ್ಯಾಯವಾಗಿ ನಡ್ಕೊಂಡು ಹೋಗುತ್ತೆ, ಇಲ್ಲ ಅಂದರೆ ಎಡುತ್ತಾರೆ. So it's all left to them ಅಷ್ಟೇ. ಅದು will leave to the people ಅಷ್ಟೇ.
ಸರ್, ಹಾಗಲ್ಲ, ಅವರು ಛತ್ರಿ ಕೆಳಗೆ ಇರ್ತಾರೆ ಯಾವಾಗ್ಲೂ, ಒಳ್ಳೆ ಅರಮನೆಯಲ್ಲೇ ಇದ್ದಂಗೆ ಇರ್ತಾರೆ, ಹೊರಗಡೆ ಬಿಸಿಲಿಗೆ ಬರಲ್ಲ, ಆ ಥರದ್ದೆಲ್ಲ ಬೇಕಾ ಅಂತ ಈ
ಸರ್, ನೀವು ಎಷ್ಟೇ ಹೇಳಿದ್ರು ಕೂಡ ಡಿಫ್ರೆನ್ಸ್ಗಳನ್ನು.
ನಾವು I think ನಮಗೆ ನಾನು ಅದು ನೋಡೋಕ್ಕೆ, ಅದಕ್ಕೆ ನೋಡೋಕ್ಕೆ ಹೋಗಲ್ಲ ನಾನು.
ನಾಯಕರ ಬಗ್ಗೆ.
It's better because ನಾನು ಇವಾಗ ನನ್ನ ಸಿನಿಮಾ, ನನ್ನ ಕವಚ, I have come for this. And ಇಲ್ಲಿ ನನಗೆ ಮಧು ವೈಯಕ್ತಿಕವಾಗಿ ನನಗೆ ನನ್ನ ಭಾವ, and moreover is a good friend of mine. ನಾನು ಗೀತನ ಮದುವೆ ಆಗಬೇಕಾದ್ರೆ 86ರಿಂದ ನಾನು ಅವನ್ನ ನೋಡ್ತಾ ಇದ್ದೀನಿ. The way is as a friend. ನನಗೆ Dinesh Gundu Rao friend, very close friend. And Ananth Kumar ಅವರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ ನನ್ನ ಜೊತೆಲಿ. ಅಶ್ವಥ್ ನಾರಾಯಣ್ ಅವರು ಮಲ್ಲೇಶ್ವರಮಲ್ಲಿ ಇದಿದಲ್ಲ, ಅವರು ಎಲ್ಲರೂ ನಂಗೆ ಎಲ್ಲ ಇದ್ರಲ್ಲೂ ನಂಗೆ ಸ್ನೇಹಿತರಿದ್ದಾರೆ. And everybody I talk with them, everybody. Madhu ಅಂತೂ ಹೇಳೋದೇ ಬೇಡ, ಯಾಕಂದ್ರೆ ನಾನು ಯಾವಾಗ ಜೊತೇಲಿ We were together always. ಆಮೇಲೆ ನಾವೆಲ್ಲ ಹಾಲಿಡೇಗೆ ಹೋಗ್ಬೇಕಾದ್ರೆ ನಮ್ಮ ಜೊತೆಲಿ ಬರ್ತಾಯಿದ್ದ. ಸೊ ಅವಾಗ ಬಿಫೋರ್ ಈ ವಾಸ್ ಇನ್ ಓದ್ತಾ ಇರೋ ಟೈಮ್ನಲ್ಲಿ ಒಂದು 20-21 ಇಯರ್ಸ್ ಆದಮೇಲೆ, 22 ಇಯರ್ಸ್ ಆದಮೇಲೆ ಅಂತೂ ನಮ್ಮ ಜೊತೆಲಿ ಯಾವಾಗ ನಾವು ಹೊರಗಡೆ ಹೋದ್ರು ನಾವು ಯೂಸ್ ಟು ಕಮ್. ನಾನು ಆ ಹುಡುಗ ಅವಾಗಿಂದ ನೋಡಿದ್ದೀನಿ ಮಧುನ. ಮಧು ಕ್ಯಾರೆಕ್ಟರ್ ಆಗಲಿ ಅವಾಗಿಂದನೂ ಆ ಹೆಲ್ಪಿಂಗ್ ನೇಚರ್ ಇರೋದಂಥ ಒಂದು ಹುಡುಗ. ಸೊ ನಾವು ಇದೇನಾದರೂ ಇಷ್ಟು ಮಟ್ಟಿಗೆ ಹೋಗ್ತೀನಿ ಹೊರತು ಜಾಸ್ತಿ ಅವರು ಇನ್ನೊಬ್ರ ವಿಷಯನ ಮಾತಾಡೋಕ್ಕೆ ಅವ್ರು ಹಿಂಗಿರ್ತಾರೆ, ಅವ್ರು ಹಂಗಿರ್ತಾರೆ, ನಾನು ಹೆಂಗಿರ್ತೀನಿ ಅದನ್ನ ನೋಡ್ತೇನೆ.
ಹಂಗಲ್ಲ, ಹಿರಿಯರಾಗಿ ಅವರಿಗೆ ಏನಾರು ಕಿವಿ ಮಾತು ಹೇಳಲಿಕ್ಕೆ ಬಯಸ್ತೀರಾ ಅಂತ ಬೇರೆ ನಟರುಗಳಿಗೆ?
ಆಯ್ತು, ಎಲ್ಲರೂ ನೀವು ಎಲ್ಲರೂ ನಮ್ಮ ಮಾತಾಡ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಮಾತಾಡಿ. ದಯವಿಟ್ಟು ಯಾರ ಜೊತೆಲಿ ಯಾರ ಮೇಲೆ ಯಾರ್ಯಾರಿಗೂ ಭಿನ್ನಾಭಿಪ್ರಾಯ ಬರದೇ ರೀತಿ ಮಾತಾಡಿದಾಗ ಏನಾಗುತ್ತೆ ಅಂದರೆ ಒಳ್ಳೇದಾಗುತ್ತೆ ಅಂತ ನನ್ನ ಭಾವನೆ. ಬಟ್ ಇದೇನೋ ನಾ ಮಾತಾಡಿದಿಂದ ಅವ್ರಿಗೇನೋ ಏನು ದುಃಖ ಆಗೋದು ಬೇಡ, ಯಾಕಂದರೆ ನಂದೊಂದು ಸಲಹೆ ಅಷ್ಟೇ. ಬಟ್ ಅದನ್ನು ನೀವು ತಗೊಳ್ಳೋದು ಬಿಡೋದು ಅದು ನಿಮ್ಮ ವೈಯಕ್ತಿಕ ವಿಷಯನೇ ಅಷ್ಟೇ.
ಸರ್, ನೀವು ಎಷ್ಟೇ ಹೇಳಿದ್ರು ಕೂಡ ಇಂಡಿಯನ್ ಪಾಲಿಟಿಕ್ಸ್ ಮತ್ತು ಇಂಡಿಯನ್ ಫಿಲಮ್ ಇಂಡಸ್ಟ್ರಿ ಜಾಯಿಂಟಾಗಿ ಒಂದು ಕಡೆ ಹೋಗ್ತಿರೋಂಥದ್ದು ಕಂಡು ಬರುತ್ತೆ. ಬೇಕಾ ಬೇಕಾ ಈಗ ಹೆಂಗೆ ಡಿಪೆಂಡ್ ಮಾಡ್ಕೊಳ್ತೀರಾ?
I don't know <laughs> exactly, ಯಾಕಂದರೆ ಎಲ್ಲದೂ ಆಗಲಿ ಇವಾಗ some stars are their way, they doesn't want to enter into this, they doesn't want ಯಾರ ಬಗ್ಗೆನೂ ಕಮೆಂಟ್ ಮಾಡ್ದೇ ಭಾಳ ಕ್ಯಾಶುವಲ್ ಆಗಿ ಹೋಗ್ತಾರೆ. ಬಟ್ I think ultimately ಯಾರೇ ಏನೇ ಮಾಡಿದ್ರು ಸರ್, ಜನನೇ ನೋಡಿ ಇದಾಕೋದು. ಇವಾಗ ನಮ್ಮ ಡಿಪಾರ್ಟ್ಮೆಂಟು ಸರಿ, ಎಲ್ಲ ಡಿಪಾರ್ಟ್ಮೆಂಟ್ ಸರಿ, ಇವಾಗ ನಿಮ್ಮಿದ್ರಲ್ಲೂ ಸರಿ, ನೀವು ನ್ಯೂಸ್ ಸರಿಯಾಗಿ ಕ್ಯಾರಿ ಮಾಡಿದ್ರೆ ಜನ ನೋಡೋದು, ಇಲ್ಲಾಂದರೆ ನೋಡಲ್ಲ. ಸೊ ಎಲ್ಲ ಇದ್ರಲ್ಲೂ ಜನಗಳ ಸಂಪರ್ಕ ಬೇಕೇ ಬೇಕು. I think that is the better way. But ಏನಂದರೆ ಇದ್ರಲ್ಲಿ ಏನಂದರೆ ನಾನು ಗೀತಾ ಹ್ಯಾಸ್ ಕಮ್ ಫಾರ್ ಇದು, ನಾನು ಅದೇ ನನ್ನ ವರ್ಕು ಇತ್ತು, ನಾನು ಜೊತೇಲಿ ಬಂದೆ. ನಾನು ಮೋರ್ ಓವರ್ ಶಿವಮೊಗ್ಗಕ್ಕೆ ಬರೋಕ್ಕೆ ಏನಾಗುತ್ತೆ, ನಾವು ಕರೆಕ್ಟಾಗಿ ಬರೋ ಟೈಮ್ನಲ್ಲಿ ಈ ಥರ ಎಲೆಕ್ಷನ್ ಸಿಕ್ಕಾಕೊಳ್ತಾರೆ. <laughs> ಅದೇನೋ I think ಇವಾಗ ನಾ ಲಾಸ್ಟ್ ಟೈಮ್ ಟಗರು ಬರ್ಬೇಕಾದ್ರೆ ಇದು ಇದೆಲ್ಲ ಒಂದು ಕಡೆ I think it's getting connected. And moreover ನನಗೆ ಶಿವಮೊಗ್ಗ ಭಾಳ ಇಷ್ಟ.
ನಿಮಗೆ ರೀಸನ್ ಬೇಡ.
ಅಳಿಯ ಬೇರೆ.
ಹಾಂ, ಅಳಿಯ ಅದೊಂದು ಕಡೆ ಅದು 100% ಅಳಿಯ, ಶಿವಮೊಗ್ಗ ಅಳಿಯ ಬೇರೆ. ಜೊತೆಲಿ I love this place 100% because very beautiful place. ಇವಾಗಂತೂ ಚೆನ್ನಾಗಿ ಶಿವಮೊಗ್ಗಲ್ಲಿ ತುಂಬ ಅಪ್ಡೇಟ್ ಆಗಿದ್ದಾರೆ ಜನ. ಆ್ಯಂಡ್ ವಾಕರ್ಸ್ ಜಾಸ್ತಿ ಜನ ವಾಕ್ ಮಾಡ್ತಾರೆ, ಇವಾಗ ಹೆಲ್ತ್ ಕಾನ್ಷಿಯಸ್ ಇದ್ದಾರೆ, ಒಳ್ಳೆ ಊಟ ಸಿಗುತ್ತೆ. ಆ್ಯಂಡ್ ಮೋರ್ ಓವರ್ ಮಧು ನಿಂತ್ಕೊಂಡಿದ್ದಾನೆ, I wish him all the best. ಆಮೇಲೆ ಬೇರೆ ಎಲ್ರಿಗೂ ಆಲ್ the ಬೆಸ್ಟನ್ನೇ. ನಾನು ಇವರು ಅವರಂತಲ್ಲ, ಒಳ್ಳೆ ಕ್ಯಾಂಡಿಡೇಟ್ ಬರಬೇಕು, ಒಳ್ಳೆ ಕೆಲಸ ಮಾಡೋನು ಯಾವಾಗಲೂ ಗೆಲ್ತಾನೆ. ಅದ್ರ ಮೇಲೆ ನಿಮಗೆ ಮಧು ಒಳ್ಳೆನಿದ್ರೆ 100% ನೀವೆಲ್ಲ ಹಾಕಿ ಗೆಲ್ಲಿಸ್ತೀರ ಅಂತ ಒಂದು ಭರವಸೆ ಇದೆ. I think ಅದ್ರ ಮೇಲೆ ಇನ್ನೇನು ಹೇಳಬೇಕಾಗಿಲ್ಲ. ನಾನು ಬಂದು ಯಾರಿಗೂ ಪ್ರಚಾರ ಮಾಡಬೇಕಾದ ಅವಶ್ಯಕತೆ ಇಲ್ಲ, ಯಾಕಂದರೆ I am for everybody ಅಷ್ಟೇ.